ಬೈಲಹೊಂಗಲದ ಸಾರ್ವಜನಿಕ ಆಸ್ಪತ್ರೆಯ ಬಡ ರೋಗಿಗಳ ಹಸಿವು ನೀಗಿಸುವ ಕಾರ್ಯವನ್ನು ನಗರದ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣೆ ಘಟಕ ಮಾಡುತ್ತಿದೆ. ಹೌದು, ನಗರದ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣೆ ಘಟಕದ ಸದಸ್ಯರು ಭ್ರಷ್ಟಾಚಾರ ವಿರೋಧಿ ಘಟಕದ ರಾಷ್ಟ್ರೀಯ ಕಾರ್ಯಾಧಿಕಾರಿ ಅಧ್ಯಕ್ಷ ಅಬ್ರಾಜ್ ಮುಲ್ಲಾ ನೇತೃತ್ವದಲ್ಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರತಿ ಭಾನುವಾರ ಉಚಿತ ಊಟದ ವ್ಯವಸ್ಥೆ ಮಾಡಿ ಆಸ್ಪತ್ರೆ ರೋಗಿಗಳಿಗೆ ಅನ್ನದಾಸೋಹಿಯಾಗಿದ್ದಾರೆ. ಭಾನುವಾರ ನಡೆದ ಬಡ ರೋಗಿಗಳಿಗೆ ಉಚಿತ ಊಟದ ಸೇವೆ ಕಾರ್ಯಕ್ಕೆ ಚಾಲನೆ ನೀಡಿದ ಅಬ್ರಾಜ್ ಮುಲ್ಲಾ ಮಾತನಾಡಿ, ಭಾನುವಾರದಂದು ಸರ್ಕಾರಿ ಆಸ್ಪತ್ರೆಯಲ್ಲಿನ ಕ್ಯಾಂಟೀನ್ ಮುಚ್ಚಿರುತ್ತದೆ. ಇದರಿಂದ ಬಡ ರೋಗಿಗಳ ಸಂಬಂಧಿಕರು ಊಟಕ್ಕಾಗಿ ದೂರದ ಹೋಟೆಲ್ಗಳಿಗೆ ನಡೆದುಕೊಂಡು ಹೋಗಬೇಕಾಗುತ್ತದೆ. ಆದ್ದರಿಂದ ನಮ್ಮ ಸಂಘಟನೆಯ ವತಿಯಿಂದ ಪ್ರತಿ ಭಾನುವಾರ ಉಚಿತ ಊಟದ ಸೇವೆ ನೀಡಬೇಕೆಂದು ನಿರ್ಧರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಪ್ರತಿದಿನ ಊಟದ ಸೇವೆ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಪ್ರವೀಣ್ ಕುಲಕರ್ಣಿ, ಪಿಎಸ್ಆರ್ ಮಾನವ ಹಕ್ಕುಗಳ ರಾಷ್ಟ್ರೀಯ ಅಧ್ಯಕ್ಷ ಪ್ರಶಾಂತ್ ರಜಪೂತ್, ಸಕೀಬ್ ಬಹದ್ದೂರಶಿ, ಮಕ್ಸ್ತೂಬ್ ಹವಾಲ್ದಾರ್, ಅಜೀಂ ದೇಸಾಯಿ, ಇಲ್ಲಾಹಿ ಯರಗಟ್ಟಿ, ತೌಸಿಫ್ ತಾಳಿಕೋಟಿ, ಸಲೀಂ ಜಮಾದಾರ್, ಉಮೇಶ್ ಕಡಬಿ, ರಿಯಾಸ್ ಜಮಾದಾರ್ ಮತ್ತು ಬಸವರಾಜ್ ಕುಂದರಗಿ ಉಪಸ್ಥಿತರಿದ್ದರು.